ನಮಸ್ಕಾರ ನಮಸ್ಕಾರ. 7.2 ಇನ್ನೂ ಜೋರಾಗಿ ಹೇಳ್ಬೋದು.
ನಮ್ಮ ಮನೆಯಲ್ಲಿ ತುಳುನೇ ನಡೆಯೋದು. ರಶ್ಮಿ ಅವ್ರು ಹೇಳಿದ್ರು, ಸರ್ ಓಪನ್ ಮಾಡಿದ್ದು ಎರಡು ಶೋ 2 ಅವರ್ಸ್ ಅಲ್ಲಿ ಹೌಸ್ಫುಲ್ ಆಯ್ತು ಅಂತ, ಇನ್ನೊಂದ್ಸಲಿ ಹೇಳಿ ಅಂದ್ರೆ.
ನೂರಾರು ಶೋಗಳು ಕರ್ನಾಟಕದಲ್ಲಿ, ರಾಜ್ಯಾದ್ಯಂತ ಎಲ್ಲ ಕಡೆ ಇವತ್ತು ಕೂಡ ಹೌಸ್ಫುಲ್ ಆಗಿ ಹೋಗ್ತಾ ಇದೆ. ಬಹುಶಃ ಆ ಕೃಷ್ಣಂ ಅಂತ ಕೃಷ್ಣನ ಹೆಸರಿಟ್ಟಿದೀವಲ್ಲ, ಅದರಿಂದ ಇರಬೇಕು ಅಂತ ನಾನು ಭಾವಿಸ್ತೇನೆ.
ನಮ್ಮ ಜೊತೆ ನಮ್ಮ ಗಣ್ಯ ವ್ಯಕ್ತಿಗಳಿದ್ದಾರೆ ಇಲ್ಲಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಅದು ರಶ್ಮಿ ಹಾಗೂ ಸೆಂಥಿಲ್ ಅವರ ಟೀಮ್ ಇಂಥ ಒಂದು ಅಮೋಘವಾದ ಪ್ರದರ್ಶನ ಏರ್ಪಡಿಸಿದ್ದಾರೆ. ಇನ್ನೊಂದು ವಿಶೇಷ ಏನಂದ್ರೆ, ಈ ಚಲನಚಿತ್ರವನ್ನ ಎರಡು ಥಿಯೇಟರ್ ಹೌಸ್ಫುಲ್ ಆಗ್ಬೇಕು ಅಂದ್ರೆ ಇದು ನಮ್ಮ ತಂಡ ಹಾಗೂ ಸೋಷಿಯಲ್ ಮೀಡಿಯಾದ ಸಪೋರ್ಟ್ ಇಂದ ಮಾತ್ರ ಆಗಿರೋದು. ಇಷ್ಟೊಂದು ಜನ ಕನ್ನಡಿಗರನ್ನ ಅವರೇ ಟಿಕೆಟ್ ಕೊಟ್ಟು ಬಂದಿರೋದು ಇದು ಮೊದಲನೇ ಸಲ ಇರಬೇಕು. 750 ಆಲ್ಮೋಸ್ಟ್ ಜನ ಕನ್ನಡಿಗರು. ರಘು ಅವರಿಗೆ ನಿರೂಪಕನಾಗಿ ತಮ್ಮ ಕೆರಿಯರ್ ಅನ್ನು ಆರಂಭಿಸಿ ಜನರೆಲ್ಲರನ್ನ ಮೆಚ್ಚಿದ ಚಿನ್ನದ ಹುಡುಗನಾದ ನಮ್ಮ goldenstarganesh ಅವರು ಸಲ ತಂದಿದ್ದಾರೆ. ರಶ್ಮಿ ಹಾಗೂ ಸೆಂಥಿಲ್ ಅವರ ಮೊದಲ ವೆಂಚರ್ ಇದು. ಇದಕ್ಕೆ ನೀವು ಅಭೂತಪೂರ್ವವಾದ ಇಂಥ ಒಂದು ರೆಸ್ಪಾನ್ಸ್ ರಶ್ಮಿ ಅವರ ಪರವಾಗಿ ಕೂಡ ನಿಮಗೆ thanks ಹೇಳ್ತಾ ಇದ್ದೇನೆ. ಈ ನಮ್ಮ KPS ತಂಡದ ಪರವಾಗಿ ರಶ್ಮಿ ಹಾಗೂ ಸೆಂಥಿಲ್ ಅವರನ್ನ ಗೌರವಿಸ್ತಾ ಇದ್ದೇನೆ.
ಹಾಗೆ ನಮ್ಮ ಜೊತೆ ನಮ್ಮ ಗಣ್ಯ ವ್ಯಕ್ತಿಗಳಿದ್ದಾರೆ ಇಲ್ಲಿ. ಹರೀಶ್ ಶೆಟ್ಟಿಗಾರ್ ಅವರಿದ್ದಾರೆ, ಹರೀಶ್ ಮಾಧುರಿ, ಜೇಮ್ಸ್ ಮೆಂಡೋನ್ಸಾ, ದರ್ಶನ್ ಶೆಟ್ಟಿ ಅವರು. ನಮಸ್ಕಾರ, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ. 7.2 ಇನ್ನೂ ಜೋರಾಗಿ ಹೇಳ್ಬೋದು.
ನಮಸ್ಕಾರ.
ಬಹಳ ಖುಷಿ ಆಯಿತು. ಆ್ಯಂಡ್ ನಮ್ಮ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕೃಷ್ಣಂ ಪ್ರಣಯ, ಹಾಯ್, krishnam pranayasakhi ಸಿನಿಮಾಗೆ ಎರಡು ಶೋನ ಫುಲ್ ಮಾಡಿದ್ದಾರೆ, ಮಾಡಿದ್ದೀರಾ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದಕ್ಕೆ ನಾವು ಇವತ್ತು ಇಡೀ ಚಿತ್ರತಂಡ ಋಣಿಯಾಗಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಾಗುತ್ತೆ, ಒಂದು ಸಿನಿಮಾ ಅಂತ ಬಂದಾಗ ಅದನ್ನು ಹೆಚ್ಚೆಚ್ಚು ಜನಗಳನ್ನ ತಲುಪೋದಕ್ಕೆ ನಾವು ಬಹಳಷ್ಟು ಪ್ರಯತ್ನ ಪಡ್ತಿರ್ತೀವಿ. ಅದ್ರ ಜೊತೆಲಿ ದೇವರ ಆಶೀರ್ವಾದ ಇದ್ರೆ ಕೃಷ್ಣ ಪ್ರಣಯ ಸಖಿ ತರ ಆಗುತ್ತೆ. ಆ ದೇವರ ಆಶೀರ್ವಾದ ಯಾರ ಮೂಲಕ ಸಿಗುತ್ತೆ ಅಂದ್ರೆ ನಮಗೆ ಆಡಿಯನ್ಸ್ ಮೂಲಕ, ನಿಮ್ಗಳ ಮೂಲಕನೇ ನಮಗೆ ಸಿಗೋದು. ದುಬೈಗೆ ಬಂದು ನಿಮ್ಮನ್ನೆಲ್ಲ ನೋಡಿ ಈಗ ನಿಮ್ಮ ಜೊತೆ ಚಿತ್ರವನ್ನ ನೋಡುವಂತಹ ಒಂದು ಚಾನ್ಸ್ ನನಗೆ ಸಿಕ್ಕಿರೋದು ನಾನು ಬಹಳ ಖುಷಿ ಪಡ್ತೀನಿ. ಆ್ಯಂಡ್ ಇಲ್ಲಿ ನಮ್ಮ ದುಬೈಯಲ್ಲಿ ಕೂಡ ನನಗೆ ನನ್ನ ಫ್ಯಾಮಿಲಿ ಫ್ರೆಂಡ್ ನಮ್ಮ ಗುಣ ಅವ್ರ ಫ್ಯಾಮಿಲಿ, ನಾನು ಗುಣ ಬಹಳ ಆತ್ಮೀಯರು. ನಮ್ಮ ಹರೀಶ್ ಅವರು ಇದ್ದಾರೆ, ಅವರು ಕೂಡ 7-8 ಸಿನಿಮಾನ, 6-7 ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ನನ್ನ ಕೃಷ್ಣ ಪ್ರಣಯ ಸಖಿ ಚಿತ್ರದ ನಿರ್ಮಾಪಕರು ಪ್ರಶಾಂತ್ ಅವರು ಕೂಡ, ಅವರು ಕೂಡ ಇಲ್ಲಿ ಬಿಸ್ನೆಸ್ ಇದೆ. ಸೊ ಹಾಗಾಗಿ ದುಬೈ ದುಡ್ಡು ಇಲ್ಲಿದೆ ಸ್ವಲ್ಪ. ಒಟ್ಟಾರೆ ಒಂದು ಖುಷಿಯಾದ ವಾತಾವರಣ, ಒಂದು ಒಳ್ಳೆಯ ಸಿನಿಮಾ ಬಂದಾಗ ಅದರ ಜೊತೆಯಲ್ಲಿ ಒಂದು ದೇವರ ಆಶೀರ್ವಾದ ಸಿಕ್ಕಿದ್ರೆ ಒಂದು ದೊಡ್ಡ ಯಶಸ್ಸಾಗುತ್ತೆ ಅನ್ನೋದಕ್ಕೆ ಎಷ್ಟೋ ಸಿನಿಮಾ ಸಾಕ್ಷಿ ಇದೆ. ಅದರ ಜೊತೆಯಲ್ಲಿ ನಮ್ಮ krishnam pranayasakhi ಕೂಡ ಆ ಸಾಲಿನಲ್ಲಿರೋದು ನಮ್ಮೆಲ್ರಿಗೂ ಬಹಳ ಖುಷಿ ಕೊಟ್ಟಿದೆ. ಎಲ್ಲ ನನಗೆ ಮೊನ್ನೆ ಒಂದಷ್ಟು ಜನ ಕೇಳ್ತಾ ಇದ್ರು ಬರ್ಬೇಕಾದ್ರೆ, ಗಣೇಶ್ ಅವರೇ ಮತ್ತೆ ಫ್ಯಾಮಿಲಿನೆಲ್ಲ ಎಳೆದು ಬಿಟ್ರಿ, ಎಳೆದು ಬಿಟ್ರಿ, ಎಳೆದು ಬಿಟ್ರಿ ಅಂತ. ನಾನು ಹೇಳಿದೆ, ಎಳೆದಿದ್ದು ನಾನಲ್ಲ ಸರ್, ಟೈಮ್ ಅಷ್ಟೇ. ಆ ದೇವ್ರು ಕಾಯ್ತಾ ಇರ್ತಾನೆ, ಒಳ್ಳೆ ಟೈಮ್ ಕೊಡಬೇಕು, ಒಳ್ಳೆ ಟೈಮ್ ಕೊಡಬೇಕು ಅಂತ. ನಾವು ಎಷ್ಟೇ ಕಷ್ಟಪಟ್ಟು ಪ್ರತಿ ಸಿನಿಮಾನೂ ಸೂಪರ್ ಡೂಪರ್ ಹಿಟ್ ಆಗಬೇಕು ಅಂತಾನೆ ಮಾಡೋದು. ನಾವು ಪ್ರತಿ ಸಿನಿಮಾನು 100 ಕೋಟಿ ಆಗ್ಲಿ ಅಂತಾನೆ ಮಾಡೋದು. ಕೆಲವೊಂದ್ಸಲಿ ಆಗುತ್ತೆ, ಕೆಲವೊಂದ್ಸಲಿ ಆಗಲ್ಲ. ಆ 99% ನಾವೇನ್ ಕಷ್ಟ ಬಿದ್ದು ಮಾಡ್ತಾ ಇರ್ತೀವಿ ಅದು ಓಕೆ, ಬಟ್ ಕೊನೆಯಲ್ಲಿ ಆ 1% ದೇವರ ಆಶೀರ್ವಾದ ಒಂದು ಇರಲೇ ಬೇಕಾಗುತ್ತೆ ಪ್ರತಿಯೊಂದು ಸಿನಿಮಾಗೂ ಅಂತ ನಾನು ನಂಬ್ತೇನೆ. ಸೊ ಈ ಸಿನಿಮಾಗೆ ಒಂದು ದೊಡ್ಡ ಆಶೀರ್ವಾದ ಸಿಕ್ಕಿದೆ. ಆ್ಯಂಡ್ ಈ ಸಿನಿಮಾವನ್ನ ಇವತ್ತು 18ನೇ ದಿನ, ಇವತ್ತು ನೂರಾರು ಶೋಗಳು ಕರ್ನಾಟಕದಲ್ಲಿ, ರಾಜ್ಯಾದ್ಯಂತ ಎಲ್ಲ ಕಡೆ ಇವತ್ತು ಕೂಡ ಹೌಸ್ಫುಲ್ ಆಗಿ ಹೋಗ್ತಾ ಇದೆ. ಬಹುಶಃ ಆ ಕೃಷ್ಣಂ ಅಂತ ಕೃಷ್ಣನ ಹೆಸರಿಟ್ಟಿದೀವಲ್ಲ, ಅದರಿಂದ ಇರಬೇಕು ಅಂತ ನಾನು ಭಾವಿಸ್ತೇನೆ. ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ನಾನು ಕೂಡ ಯಾವತ್ತು ಹೆಚ್ಚು ಎಲ್ಲೂ ಆಚೆ ಹೋಗಲ್ಲ. ಶೂಟಿಂಗ್ ಆದ್ರೆ ಮನೆ, ಮನೆ ಆದ್ಮೇಲೆ ಬೇರೆ ಬೇರೆ ಕ್ರಿಕೆಟು ಕೆಲಸ ಅದು ಇದು ನೋಡ್ತಾ ಇರ್ತೀನಿ.
ಯಾಕಪ್ಪ ಕ್ರಿಕೆಟ್ ಅಂದ್ರೆ ಯಾಕೆ? ಬಟ್ ಫಸ್ಟ್ ಟೈಮ್ ನಮ್ಮ ಸಿನಿಮಾಗೆ ಇಲ್ಲಿ ಬಂದು ತಮ್ಮನ್ನೆಲ್ಲ ನೋಡ್ತಾ ಇರೋದು ಬಹಳ ಖುಷಿ ಇದೆ. ನಿಮಗೂ ಕೂಡ ಇಷ್ಟೊತ್ತಾಗಲೇ ಗೊತ್ತಾಗಿರುತ್ತೆ ಸಿನಿಮಾ ಹೇಗಿದೆ ಅಂಡ್ ಸಾಂಗ್ ಕೂಡ ನೋಡಿದ್ರಿ, ಕೇಳಿದ್ರಿ. ಸಿನಿಮಾ ಕೂಡ ನಿಮ್ಮನ್ನ ಡಿಸಪಾಯಿಂಟ್ ಮಾಡಲ್ಲ. ನಮಸ್ಕಾರಮ್ಮ. ಸಿನಿಮಾ ಕೂಡ ನಿಮ್ಮನ್ನ ಡಿಸಪಾಯಿಂಟ್ ಮಾಡಲ್ಲ, ಬಹಳ ಖುಷಿ ಕೊಡುತ್ತೆ. ಆರಾಮಾಗಿ ಕೂತ್ಕೊಂಡು ನೋಡಿ, ಮಜಾ ಮಾಡಿ. ಅದಕ್ಕೆ thank you ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮ್ಮೆಲ್ಲರ ಕಡೆಯಿಂದ ನೀವು ಇಲ್ಲಿ ಟಿಕೆಟನ್ನು ಬೈ ಮಾಡಿ ಬಂದಿದ್ದೀರಾ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ 3 ತಾಸನ್ನ ನನ್ನ ಸಿನಿಮಾ ಕೊಟ್ಟಿದ್ದೀರಾ. ದುಡ್ಡು ದುಡಿಬೋದು ಸರ್, ಬಟ್ ಆ 3 ತಾಸನ್ನ ಯಾರು ಯಾರಿಗೂ ವಾಪಸ್ ಕೊಡ್ಲಿಕ್ಕಾಗಲ್ಲ. ನಿಮ್ಮ 3 ತಾಸನ್ನ ನಾನು ಖಂಡಿತವಾಗ್ಲೂ ವೇಸ್ಟ್ ಮಾಡಲ್ಲ ಅಂತ ಹೇಳಿ ಇಷ್ಟಪಡ್ತೀನಿ. ಅದರ ಜೊತೆಯಲ್ಲಿ ಇಲ್ಲಿ ಆಯೋಜನೆ ಮಾಡಿರೋ ನಮ್ಮ ಸೆಂದಿಲ್ ಮತ್ತೆ ರಶ್ಮಿ ಅವರು, ಮೋಸ್ಟ್ಲಿ ರಶ್ಮಿ ಅವರು BP ಎಲ್ಲ ಬಂದು ಬಿದ್ದಿರ್ತಾರೆ ನಿನ್ನೆ. ಎಲ್ಲಿದ ತಿರ್ಗಾ ಬೀಳ್ಬೇಡಿ ಅಲ್ಲಿ.
ಅಲ್ಲಿ
ಸೊ ಬಹಳ ಚೆನ್ನಾಗಿ ಅರೇಂಜ್ ಮಾಡಿದ್ರು. ಒಟ್ಟಾರೆ ನನ್ನ ಪ್ರೊಡ್ಯೂಸರ್ ಹಾಗೆ ಇಲ್ಲಿ ಆರ್ಗನೈಸ್ ಮಾಡಿರೋರು ಹಾಗೆ ಸಪೋರ್ಟ್ ಮಾಡಿರೋರಿಗೆ ಎಲ್ರಿಗೂ, ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ದಯವಿಟ್ಟು ಮರ್ತ್ಬಿಡಿ. ಎಲ್ರಿಗೂ ನನ್ನ ಚಿತ್ರತಂಡದ ಕಡೆಯಿಂದ ಹಾಗೂ ಕನ್ನಡ ಚಿತ್ರರಂಗದ ಕಡೆಯಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಈಗ ಇನ್ ಜಾಸ್ತಿ ಸಮಯ ನಾವು ವೇಸ್ಟ್ ಮಾಡ್ತಾ ಇಲ್ಲ. Movie start.
Open.
ದೊಡ್ಡ ಚಪ್ಪಾಳೆ.
ನಮಸ್ಕಾರ.
ಪ್ರಮೋದ್.
ಎಲ್ಲರಿಗೂ ನಮಸ್ತೆ.
ಎರಡು ಶಬ್ದ ಅಂದ್ರು ನಮ್ಗೆ ಎರಡು ಶಬ್ದ ಮಾತಾಡೋ ಅಭ್ಯಾಸ ಇಲ್ಲ. ಮಾತಾಡಿದ್ರೆ ಒಂದು ಇಲ್ಲ ನೂರು. ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಿಮ್ಮನ್ನೆಲ್ಲ ನೋಡಿ ನಿಜ ಹೇಳ್ತೀನಿ, ಬಹಳಷ್ಟು ಖುಷಿ ಆಯ್ತು. ಯಾವುದೋ ನಮ್ಮೂರಲ್ಲೇ ನಾವು ಇದೀವಿ ಅನ್ನೋ ಫೀಲ್ ಬಂತು. ನಿಮ್ಮ ಶಿಳ್ಳೆ ಚಪ್ಪಾಳೆ ಅಂಡ್ ನಮ್ಮ ಸಿನಿಮಾಗೋಸ್ಕರ ನೀವೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಇಲ್ಲಿ ಬಂದಿರೋದು ಏನಿದೆ ನಮ್ಮ ಇಡೀ ತಂಡಕ್ಕೆ ಬಹಳ ಖುಷಿ ಕೊಟ್ಟಿದೆ. ಅಂಡ್ ಆ 3 ತಾಸು ಕೂಡ ನೀವು ಬಹಳ ಖುಷಿ ಪಡ್ತೀರಿ ಅಂತ ನಮ್ಮೆಲ್ಲರೂ ಕಡೆಯಿಂದ ನಿಮಗೆ ಪ್ರಾಮಿಸ್ ಮಾಡ್ತೇವೆ. ಅದನ್ನ ನಾನ್ ಮಾತಾಡ್ತಿದ್ದೀನೋ ಇಲ್ಲ ಅಲ್ಲಿ ನಿಂತ್ಕೊಂಡು ಬೇರೆಯವ್ರು ಮಾತಾಡ್ತಿದ್ದಾರೋ ನಂಗೆ ನನ್ನ ಮಾತು ನನಗೆ ಹೊಡಿತಾ ಇದೆ. ಪ್ರಣಯ ಸಖಿ ಸಿನಿಮಾದ dwapara ಹಾಡು ಬಂದಾಗ ನಮ್ಗೆ ಬಹಳಷ್ಟು ದೊಡ್ಡ ಒಂದು ಪ್ರಶಂಸೆ ಹಾಗೂ ಗ್ಲೋಬಲಿ ಸೂಪರ್ ಡೂಪರ್ ಹಿಟ್ ಆಯ್ತು ಹಾಡು. ಆವಾಗಲೇ ನಮ್ಗೆ ಒಂದು ಕಾನ್ಫಿಡೆನ್ಸ್ ಬಂತು. ಓಕೆ, ಈ ಸಿನಿಮಾವನ್ನ ನಮ್ಮ ಜನ ಖಂಡಿತವಾಗ್ಲೂ ಕೈ ಹಿಡಿತಾರೆ, ಬಹಳ ಖುಷಿಯಾಗಿ ನೋಡ್ತಾರೆ ಅಂತ. ಆ ಕೃಷ್ಣಮ್ ಅಂತ ಇಟ್ಟಿದೀವಲ್ಲ ಹೆಸರು, ಆ ಕೃಷ್ಣ ಸಿನಿಮಾನ ಕೈ ಬಿಡ್ಲಿಲ್ಲ, ಆಶೀರ್ವಾದ ಮಾಡಿ ದೊಡ್ಡ ಮಟ್ಟದ ಒಂದು ಸಕ್ಸಸ್ ಅನ್ನ ಕೊಟ್ಟಿದ್ದಾನೆ. ನಿಮ್ಮೆಲ್ರಿಗೂ ನಾನು ನನ್ನ ತಂಡದ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಒಂದು ಸಿನಿಮಾ ಅಲ್ಲ, ಯಾವುದೇ ಕನ್ನಡ ಸಿನಿಮಾ ಬಂದ್ರು ಕೂಡ ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಇರ್ಲಿ. ನೀವೆಲ್ಲ ಹೀಗೆ ನೋಡೋದ್ರಿಂದ ನಮ್ಗಿನ್ನೂ ಹೆಚ್ಚು ಹೆಚ್ಚು ಒಂದು ಉತ್ಸಾಹ ಸಿಗುತ್ತೆ. ಬೇರೆ ತರ ಸಿನಿಮಾ ಮಾಡ್ಬೇಕು, ನಮ್ಮವರು ದುಬೈಯಲ್ಲಿ ನೋಡ್ತಾರೆ, ಪ್ರಪಂಚದಲ್ಲಿ ಬೇರೆ ಬೇರೆ ಮೂಲೆಯಲ್ಲಿ ನೋಡ್ತಾರೆ ಅಂತ. ಸೊ ಆ ಒಂದು ಖುಷಿ ಇದೆಯಲ್ಲ, ನೀವೆಲ್ಲ ಬಂದು ಇವ್ರು ನನಗೆ ರಶ್ಮಿ ಅವ್ರು ಹೇಳಿದ್ರು, ಸರ್ ಓಪನ್ ಮಾಡಿದ್ದು 2 ಶೋ 2 ಅವರ್ಸ್ ಅಲ್ಲಿ ಹೌಸ್ಫುಲ್ ಆಯ್ತು ಅಂತ. ಇನ್ನೊಂದ್ಸಲಿ ಹೇಳಿ ಅಂದ್ರೆ. ಸೊ ನಿಮ್ಮೆಲ್ರಿಗೂ ತುಂಬಾ thanks ಅಂತ ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ನೋಡಿ ನಿಮ್ಮೆಲ್ರಿಗೂ ಬಹಳ ಖುಷಿ ಕೊಡುತ್ತೆ. ಅಂಡ್ ಸ್ಥಳೀಯರಿಗೆ ಯಾರ್ಯಾರು ಆರ್ಗನೈಸ್ ಮಾಡಿದಿರಿ, ಹಾಗೆ ನಮ್ಮ ರಶ್ಮಿ ಹಾಗೆ ಸೆಂದಿಲ್ ಅವ್ರಿಗೆ thank you very much. ಇದೇ ತರ ಹೆಚ್ಚೆಚ್ಚು ಕನ್ನಡ ಸಿನಿಮಾಗಳನ್ನ ಇಲ್ಲಿ ಪ್ಲೇ ಮಾಡಿ ನಮ್ಮ ಜನ ಖಂಡಿತವಾಗ್ಲೂ ಪ್ರೀತಿಯಿಂದ ಆಶೀರ್ವಾದ ಮಾಡ್ತಾರೆ ಅನ್ನೋ ಎಲ್ಲ ನಂಬಿಕೆ ನನಗಿದೆ ಅಂತ ಹೇಳ್ತೀನಿ. ನಿಮ್ಮೆಲ್ಲರಿಗೂ ತುಂಬಾ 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 ಧನ್ಯವಾದಗಳು.
ಮೊದಲನೇ ಸಲ ಗಣೇಶ್ ಅವರ ಮೂವಿ ದುಬೈನಲ್ಲಿ ಅಥವಾ UAE ಬರ್ತಾ ಇರೋ ಆ ಥಿಯೇಟರ್ ಕೇಳಿದ್ರು, ಯಾಕೆ ಮೊದಲನೇ ಸಿನಿಮಾ ಅಂತ? ಯಾಕೆಂದ್ರೆ ಅವರ ಮೊದಲನೇ ಹಿಟ್ ಸಿನಿಮಾ ಇದು ಮುಂಗಾರು ಮಳೆ, ಅದು ಬರಲಿಲ್ಲ, ಮರುಭೂಮಿಯಲ್ಲಿ ಮಳೆ ಬರಲಿಲ್ಲ, ಆದರೆ ಪ್ರಣಯ ಮರುಭೂಮಿಯಲ್ಲಿ ನಡೀತದೆ.
ಬಂದ್ 2 ದಿನಕ್ಕೆ ಪ್ರಣಯ ಅಂತಿದ್ದಾರೆ.
I think ಒಂದ್ ತಿಂಗಳಿಂದ ಇಲ್ಲಿ ತುಂಬಾ ಮಳೆ ಬಂತು.
ಒಂದು ವಾರ.
ಬರಲ್ಲ ಅಂತ ಇಲ್ಲ ಮೇಡಮ್, ದೇವ್ರು ಮನ್ಸು ಮಾಡಿದ್ರೆ ಎಲ್ಲಿ ಏನ್ ಬೇಕಾದ್ರೂ ಉದುರಿಸ್ಬಿಡ್ತಾರೆ.
ಇಲ್ಲಿ ಮಳೆ ಬಂದ್ರೆ ಮತ್ತೆ ಒಂದು ವಾರ ಯಾರು ಫಿಲ್ಮ್ ನೋಡಕ್ಕೆ ಮನೆಯಿಂದ ಹೊರಗಡೆ ಬರಲ್ಲ.
ಪ್ರಣಯ ಇದೆ ಅಂತ ಹೇಳಬಾರ್ದು.
ಪ್ರಣಯ ಅಂದಿದ್ದು, ಪ್ರಳಯ ಅಲ್ಲ ಇದು.
ಪ್ರಣಯ ಇದೆ ಅಂತ ಹೇಳಬಾರ್ದು. ಪ್ರಣಯ ಇಲ್ಲ ಅಂದ್ರೆ ಪ್ರಪಂಚದಲ್ಲಿ ಏನೂ ಇಲ್ಲ ನನ್ನ ಪ್ರಕಾರ. ಎಂಜಾಯ್ ನಾನು. ನಮ್ಮ ಮನೆಯಲ್ಲಿ ತುಳುನೇ ನಡೆಯೋದು. ಅಂಡ್ ಮಂಗಳೂರಿನ ಅಳಿಯ ನಾನು. ಸೊ ನಮ್ಮ ಮನೆಯಲ್ಲಿ ಯಾವಾಗಲೂ ಒಂದು ಸೈಡಲ್ಲಿ ಫೋನ್ ಕಾಲು, ಊರಿಗೆ ಫೋನ್ ಮಾಡಿದಾಗ ತುಳುನೇ ನಡೀತಾ ಇರುತ್ತೆ. ಸೊ ನಾನು ಶೋ ಬರ್ಕೊಂಡು ಅರ್ಥ ಹಾಕೊಂಡು ಮಾತಾಡ್ಬೇಕಾದ್ರೆ ಸ್ವಲ್ಪ ಡನ್ ಡನ್ ಹೋಗುತ್ತೆ. ಬಟ್ ಖುಷಿ ಅಣ್ಣ. Thank you.
ಬರ್ಪೆ.
ಅವರಿದ್ದಾರೆ, ಮಾತಾಡಿ ಕೊಡ್ತೇನೆ. ಫಾರೂಕ್.
ಮೂಲು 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 ಮೂಲು. Thank you.